ಸರ್ಕಾರಿ ಪ್ರೌಢಶಾಲೆ ಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕೇ ಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕೇ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಸರ್ಕಾರಿ ಪ್ರೌಢಶಾಲೆ ಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕೇ ಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕೇ ಬೇಕು. ಸರ್ಕಾರಿ ಪ್ರೌಢಶಾಲೆ ಮಂಜೂರಾತಿ ಹೋರಾಟ ಸಮಿತಿಗೆ ಜಯವಾಗಲಿ. ಸರ್ಕಾರಿ ಪ್ರೌಢಶಾಲೆ ಮಂಜೂರಾತಿ ಹೋರಾಟ ಸಮಿತಿಗೆ ಜಯವಾಗಲಿ. ಬೇಕೇ ಬೇಕು. ಸರ್ಕಾರಿ ಪ್ರೌಢಶಾಲೆ ಬೇಕು. ಬೇಕೇ ಬೇಕು. ಸರ್ಕಾರಿ ಪ್ರೌಢಶಾಲೆ ಬೇಕು. ಸರ್ಕಾರಿ ಪ್ರೌಢಶಾಲೆ ಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕೇ ಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕೇ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಸರ್ಕಾರಿ ಪ್ರೌಢಶಾಲೆ ಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕೇ ಬೇಕು. ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕೇ ಬೇಕು. ಸರ್ಕಾರಿ ಪ್ರೌಢಶಾಲೆ ಮಂಜೂರಾತಿ ಹೋರಾಟ ಸಮಿತಿಗೆ ಜಯವಾಗಲಿ. ಸರ್ಕಾರಿ ಪ್ರೌಢಶಾಲೆ ಮಂಜೂರಾತಿ ಹೋರಾಟ ಸಮಿತಿಗೆ ಜಯವಾಗಲಿ. ಬೇಕೇ ಬೇಕು. ಸರ್ಕಾರಿ ಪ್ರೌಢಶಾಲೆ ಬೇಕು. ಬೇಕೇ ಬೇಕು. ಸರ್ಕಾರಿ ಪ್ರೌಢಶಾಲೆ ಬೇಕು. ಶಾಲೆ ಮಂಜೂರಾತಿ ಹೋರಾಟ ಸಮಿತಿಯಿಂದ ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕು ಅಂತ ಹೇಳಿ ಅನೇಕ ಹೋರಾಟಗಾರರು, ಸಾಹಿತಿಗಳು ಹೋರಾಟ ಮಾಡಿದರೂ ಸಹಿತವಾಗಿ ಮುಂಡರಗಿ ಏನು ಉದಯ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಕೂಡ ಸರ್ಕಾರಿ ಪ್ರೌಢಶಾಲೆ ಇಲ್ಲ. ಸಾಕಷ್ಟು ತೊಂದರೆಗಳನ್ನು ವಿದ್ಯಾರ್ಥಿಗಳು, ಪಾಲಕರು ಅನುಭವಿಸ್ತಾ ಇದ್ದಾರೆ. ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ರಾಮಣ್ಣ ಲಮಾಣಿಯವರು, ಈಗಿರುವಂಥ ಹಾಲಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಚಂದ್ರು ಲಮಾಣಿಯವರು ಅಧಿವೇಶನದಲ್ಲಿ ಈ ವಿಷಯವನ್ನು ಧ್ವನಿ ಎತ್ತಿದರೂ ಸಹಿತವಾಗಿ ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಮಂಜೂರಾಗ್ತಾ ಇಲ್ಲ. ಪರಮ ಪೂಜ್ಯರ ನಿನ್ನೆಯ ದಿನ ಮುರುಡಗಿರಿಯ ಅನ್ನದಾನೇಶ್ವರ ಮಹಾಶಿವಯೋಗಿಗಳ ಒಂದು ಆಶೀರ್ವಾದವನ್ನು ಪಡೆದುಕೊಂಡು ಈ ಹೋರಾಟ ಪ್ರಾರಂಭ ಆಗಿದೆ. ಈ ಸಾರಿ ಏನಾದರೂ ಸರ್ಕಾರ ಘೋಷಣೆ ಮಾಡದೇ ಇದ್ರೆ ಮುಂಬರುವಂಥ ದಿನಮಾನಗಳಲ್ಲಿ ಈ ಸರ್ಕಾರ ಬಹಳ ಪರಿಣಾಮವನ್ನು ಎದುರಿಸಬೇಕಾಗ್ತದೆ ಅಂತ ಹೇಳಿ ಈ ಮುಂಡರಗಿ ತಾಲೂಕಿನ ಮತ್ತು ಪಟ್ಟಣದ ಜನತೆ ಆಗ್ರಹಿಸ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಇನ್ನೊಂದು ಹೇಳ್ರಿ.
1ನೇ ತಾರೀಕು ಇವತ್ತಿಲಿಂದ 1ನೇ ತಾರೀಕು.
ತಾರೀಕಿನವರೆಗೆ ಇದು ಉಪವಾಸ ಸತ್ಯಾಗ್ರಹ ಪ್ರಾರಂಭ ಆಗ್ತದೆ. 7ನೇ ತಾರೀಕಿಂದನೇ ಏನು ಬಜೆಟ್ ಮಂಡನೆ ಆಗ್ತದೆ. ಆ ಬಜೆಟ್ನಲ್ಲಿ ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಘೋಷಣೆ ಆಗಬೇಕು ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಚಂದ್ರು ಲಮಾಣಿ ಅವರು ಈ ವಿಷಯವಾಗಿ ಉಸ್ತುವಾರಿ ಮಂತ್ರಿಗಳನ್ನು ಸೇರಿಸಿಕೊಂಡು ಧ್ವನಿ ಎತ್ತಬೇಕಂತೇಳಿ ಪಟ್ಟಣದ ಜನತೆ ಆಗ್ರಹಿಸ್ತದೆ ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.
ಸರ್, ಇವಾಗ 7ನೇ ತಾರೀಕು ಹೊರಟಿವಿ ಅಂತ ಹೇಳ್ತೀರಾ?
ಈ ನಗರದ ಜನತೆಯನ್ನು ಸೇರಿಸಿಕೊಂಡು ಒಂದು ಸಭೆಯನ್ನು ಮಾಡಿ ಮುಂದೆ ಏನು ಮಾಡಬೇಕಂತೇಳಿ ನಾವು ತೀರ್ಮಾನವನ್ನು ಮಾಡ್ತೇವೆ. ಉಗ್ರವಾದಂಥ ಹೋರಾಟಕ್ಕೆ ಏನಾದರೂ ಅನಾಹುತಗಳು ಸಂಭವಿಸಿದರೆ ಅದು ಸರ್ಕಾರವೇ ನೇರವಾಗಿ ಹೊಣೆಯನ್ನು ಹೊರಬೇಕಾಗ್ತದೆ.
ಸತತ 7 ದಿನನೂ ಕೂಡ.
ಹೌದು, 7ನೇ ತಾರೀಕಿನವರೆಗೂ ಬಜೆಟ್ನಲ್ಲಿ ಘೋಷಣೆ ಮಾಡ್ತಂಥ ಆಶಾಭಾವನೆ ಇದೆ. ಯಾವುದೇ ಒಂದು ಸರ್ಕಾರಕ್ಕೆ ಹೃದಯ ಶ್ರೀಮಂತಿಕೆ ಇರಬೇಕು. ಯಾಕಂದ್ರೆ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಶಿಕ್ಷಣ ಇಲಾಖೆಯು ಕೂಡ ಭಾಳ ಅತಿ ಅವಶ್ಯ ಐತೆ ಅಂತೇಳಿ ಸರ್ಕಾರಕ್ಕೆ ಈಗಾಗಲೇ ಕಮಿಷನರಿಗೆ ಪತ್ರವನ್ನು ಬರೆದಿದ್ದಾರೆ. ಅದರ ಉಲ್ಲೇಖವು ಕೂಡ ನಮ್ಮಲ್ಲಿದೆ. ಈ ಹಿಂದೆ ಸುರೇಶ್ ಕುಮಾರ್ ಅವರು ಪ್ರೌಢಶಾಲೆ ಸಚಿವರಿದ್ದಾಗ ಅವರು ಕೂಡ ನಾವು ಗಮನಕ್ಕೆ ತಗೊಂಬಂದಿದ್ವಿ. ಮೊನ್ನೆ ಮಧು ಬಂಗಾರಪ್ಪನವರು ನಾನು ಬೈಟ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಅದಕ್ಕೆ ಕಾಮೆಂಟನ್ನು ಕೂಡ ಕೊಟ್ಟಿದ್ದಾರೆ. ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಮಧು ಬಂಗಾರಪ್ಪನವರು ಕೂಡ ಹೇಳಿದರು. ಆದರೆ ಇದುವರೆಗೂ ಕೂಡ ಆಗಿಲ್ಲ. ಆದರೆ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಂತೇಳಿ ನಾನು ಶಿಕ್ಷಣ ಸಚಿವರು, ಅಂದರೆ ಪ್ರೌಢ ಶಿಕ್ಷಣ ಸಚಿವರಲ್ಲಿ ನಾನು ವಿನಂತಿ ಮಾಡ್ತೇನೆ.
ತಾಲೂಕಿನಲ್ಲಿ, ಮುಂಡರಗಿ ತಾಲೂಕಿನಲ್ಲಿ ಪ್ರೌಢ ಶಾಲೆನೇ ಇಲ್ಲ. ಪ್ರೈವೇಟ್ ಅದಾವು, ಆದರೆ ಬಡವರಿಗೆ ಏನು ಅನುಕೂಲ ಇಲ್ಲಲ್ಲ. ಆ ಸಲುವಾಗಿ ನಾವು ಸಾಕಷ್ಟು ಹೋರಾಟ ಮಾಡ್ಕೊಂತ ಬಂದ್ವಿ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಮುಂಡರಗಿ ತಾಲೂಕು ಅಧ್ಯಕ್ಷ 2007ರಾಗಿದ್ದೆ. ನಾವು ದೇವಣ್ಣವರು, ನಾವು ಎಲ್ಲರೂ ಕೂಡಿ ಹೋರಾಟ ಸಾಕಷ್ಟು ಮಾಡೀವಿ. ಅದು ಈಗ ಮುಂಡರಗಿಯಲ್ಲಿ ಇಲ್ಲ ಇಲ್ಲ. ಮುಂಡರಗಿ ತಾಲೂಕಾಗಿನೂ ಇಲ್ಲ ಅಂತಂದ್ರೆ ಮತ್ತು ಇಂಥ ಲಜ್ಜೆಗೆಟ್ಟ ಸರ್ಕಾರಗಳು ಅದಾವಂದ್ರೆ ಯಾವ ಪಕ್ಷರೇ ಇರಲಿ, ಒಂದು ನಮ್ಮ ಒಂದು ಮರ್ಯಾದೆ ಮಾನ ಐತೆ ಇಲ್ಲ ಅದ ಸರ್ಕಾರಕ್ಕೆ ಮಾಡಬೇಕಂತ ಹೋರಾಟನ ಇವತ್ತು 3/3 ಇವತ್ತಿಂದ 7ನೇ ತಾರೀಕಿನವರೆಗೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅದಕ್ಕೆ ಮಾಡದೇ ಇದ್ದರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಹೆಸರು? ತಮ್ಮ ಹೆಸರು?
ಸಿದ್ದಪ್ಪ ನಿಂಗಪ್ಪ ಮುದ್ಲಾಪುರ.